Hello friends, good morning. Welcome to my channel Astro Kannadiga. Yes friends, ಇವತ್ತು ಒಂದು ವಿಶೇಷವಾದ ಚಿಹ್ನೆ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡ್ದಂಗೆ ನೋಡಿ. ಈ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಪ್ಪ ಅಂದರೆ, ತುಂಬ ಒಂದು ಅದ್ಭುತವಾದ ಚಿಹ್ನೆ ಬಗ್ಗೆ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. Thank you. So ನೋಡಿ, ಸ್ಪೆಷಲಿ ಈ ಒಂದು ಕೈಯಲ್ಲಿ ನಿಮಗೆ ಏನು ವಿಶೇಷವಾಗಿ ಕಾಣಿಸುತ್ತೆ ಅಂತ ಅಂದರೆ, ಸ್ಪೆಷಲಾಗಿ ನೋಡಿ, ಹೆಡ್ಲೈನ್ ಈ ಥರ ಸ್ವಲ್ಪ ಬಾಗಿರುವಂಥದ್ದು, ಹಾರ್ಟ್ ಲೈನ್ ಸ್ಟ್ರೈಟ್ ಆಗಿರುವಂಥದ್ದು, ಮತ್ತು ಲೈಫ್ ಲೈನ್ ಒಂದು ಮುಕ್ಕಾಲು ಭಾಗದವರೆಗೂ ಇರುವಂಥದ್ದು, ಅದರ ಪಕ್ಕದಲ್ಲೇ ಇನ್ನೊಂದು ಲೈನು ಹೀಗೆ ಮೂವ್ ಆಗಿರುವಂಥದ್ದು. ಇದನ್ನು ನಾವು ಸರಿಯಾಗಿ ಗಮನಿಸೋಣ ಬನ್ನಿ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಸಿಂಬಲ್ ಬಗ್ಗೆ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಹಾಗಾಗಿ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ಬೋದು. ಸೊ ನೋಡಿ, ಈ ಒಂದು ಚಿಹ್ನೆ ನೋಡಿ, ಇದಿದೆಯಲ್ಲ, ಯಾರಿಗೆ ಧನುಸ್ಸಾಕಾರದಲ್ಲಿ ಬಾಗಿರುತ್ತೆ ಹೆಡ್ಲೈನು, ಮೇಯ್ನ್ ಲೈನುಗಳು ಅದು ಧನುಸ್ಸಾಕಾರದಲ್ಲಿ ಬಾಗಿದ್ದಾಗ ತುಂಬ ಉತ್ತಮವಾದ ಫಲಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು. ಎಸ್, ಅಫ್ಕೋರ್ಸ್ ಸ್ವಲ್ಪ ಎಮೋಷನಲ್ ಕ್ಯಾರೆಕ್ಟರ್ನ ಇಂಡಿಕೇಟ್ ಮಾಡುತ್ತೆ. ಸೊ ಅದು ಬಹಳ ಮುಖ್ಯವಾದಂಥ ಚಿಹ್ನೆ. ಸೊ ಎಮೋಷನ್ಸನ್ನು ಆದಷ್ಟು ಇವರು ಅವಾಯ್ಡ್ ಮಾಡಬೇಕು, ಉಳಿದಂತೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಲೈಫ್ ಲೈನ್ ಯಾಕೆ ಶಾರ್ಟ್ ಆಗಿದೆಯಲ್ಲ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದಾಗ, ನೋ, ಲೈಫ್ ಲೈನ್ ಶಾರ್ಟ್ ಆಗಿದ್ರೂ ಲೈಫ್ ಸ್ಪ್ಯಾನ್ ಶಾರ್ಟ್ ಅಂತ ಕೇಳೋರಿಗೆ ನನ್ನ ಉತ್ತರ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ನೋಡಿ, ಜೀವನ ರೇಖೆ ಥರನೇ ಇನ್ನೊಂದು ರೇಖೆ ಇಲ್ಲಿಂದ ಬಂದು ಶುರುವಾಗಿ ಅದು ಹೆಡ್ಲೈನ್ನ ಇಲ್ಲಿ ಮೀಟ್ ಆಗಿರುವಂಥದ್ದನ್ನು ಕಾಣಿಸುತ್ತೆ. ಸೊ ಇದರ ಅರ್ಥ, ಸೊ ಸರಿಸುಮಾರು ಒಂದು 45ರಿಂದ 50 ವರ್ಷದ ಆಸುಪಾಸಲ್ಲಿ ಇವರ ಲೈಫು ಇನ್ನೂ ಸ್ವಲ್ಪ ಬ್ರಾಡರ್ ಪರ್ಸ್ಪೆಕ್ಟಿವ್ ಹೋಗುತ್ತೆ ಅಂತ, ವಿಶಾಲವಾಗಿ ಹೋಗುತ್ತೆ. ಇನ್ನೊಂದು ಜೀವನ ತುಂಬ ಒಂದು ಎಕ್ಸೈಟಿಂಗ್ ಮೂಮೆಂಟ್ಗೆ ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ರಿಮೈನಿಂಗ್ ಪಾರ್ಟನ್ನು ಈ ಲೈನ್ ಕವರ್ ಮಾಡಿರೋದನ್ನು ಕಾಣಿಸುತ್ತೆ. ಸೊ ಇದು ಎರಡನೇ ಜೀವನ ರೇಖೆಯಾಗಿ ಆ್ಯಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನೋಡಿ, ಒಂದು ತ್ರಿಭುಜಾಕಾರ ಇರೋದನ್ನು ಕಾಣಿಸುತ್ತೆ. ಯಾರಿಗೆ ಈ ಥರ ಶನಿ ಪರ್ವತದಲ್ಲಿ ತ್ರಿಭುಜಾಕಾರ ಇರುತ್ತೆ, ಅವರು ಒಂದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ ಇವರು ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇವರಿಗೆ ರಾಜಕೀಯ ಭವಿಷ್ಯ ಹೇಗಿರುತ್ತೆ ಅಂತ ಕೇಳೋದಾದರೆ, ನೋಡಿ, ಯಾರಿಗೆ ರಾಜಕೀಯ ಭವಿಷ್ಯ ಚೆನ್ನಾಗಿರುತ್ತೆ ಅವ್ರಿಗೆ ಸೂರ್ಯ ಮತ್ತು ಗುರು ಪರ್ವತಗಳು ತುಂಬ ಚೆನ್ನಾಗಿರಬೇಕು. ಇವರಿಗೆ ಗುರು ಪರ್ವತ ಚೆನ್ನಾಗಿದೆ, ಉಬ್ಬಾಗಿ ಚೆನ್ನಾಗಿರೋದನ್ನು ಕಾಣಿಸುತ್ತೆ. ಆದರೆ ಇಲ್ಲಿ ಸೂರ್ಯ ಪರ್ವ ನೋಡಿ ಸ್ವಲ್ಪ ತಗ್ಗಿರೋ ಥರ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಸೂರ್ಯನಿಗೆ ಸಂಬಂಧಪಟ್ಟಂಥ ರೆಮಿಡೀಸನ್ನು ಇವರು ಮಾಡಬೇಕಾಗತ್ತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನಿಮಗೆ ಈ ಥರ ವಿ ಸಿಂಬಲ್ ಇರೋದನ್ನು ಕಾಣಿಸುತ್ತೆ. ಯಾರಿಗೆ ಅದರಲ್ಲೂ ಸೂರ್ಯ ಪರ್ವತದಲ್ಲಿ ವಿ ಸಿಂಬಲ್ ಇರುತ್ತೆ ಅವರು ಪ್ರಖ್ಯಾತ ರಾಜಕಾರಣಿ ಆಗ್ತಾರೆ. ಆದರೆ ಸ್ವಲ್ಪ ಈ ಒಂದು ಭಾಗದಲ್ಲಿ ತಗ್ಗಿರೋದನ್ನು ಕಾಣಿಸುತ್ತೆ. ಅದರ ಬಗ್ಗೆ ಸ್ವಲ್ಪ ಸೂರ್ಯನಿಗೆ ಸಂಬಂಧಪಟ್ಟಂಥ ಅಂದರೆ ಆದಿತ್ಯ ಹೃದಯವನ್ನು ಪಡಿಸೋದ್ರ ಮೂಲಕ ಅವರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಮತ್ತು ನೋಡಿ, ಈ ಥರ ಲೈನ್ಸ್ ಇರೋದನ್ನು ಕಾಣಿಸುತ್ತೆ. ಇದು ಮ್ಯಾರೇಜ್ ಲೈನ್. ಅರೌಂಡ್ ಒಂದು 26, 27ರ ವಯಸ್ಸಲ್ಲಿ ಮದುವೆ ಆಗಿದೆ. ಸೊ ಇಲ್ಲಿ ಒಂದು ಕೊನೆಗೆ ಒಂದು ಲೈನ್ ಇರೋದನ್ನು ಕಾಣಿಸುತ್ತೆ. ಇದನ್ನು ರಿಲೇಷನ್ಶಿಪ್ ಲೈನ್ ಅಂತಲೂ ಸಹ ಕರೀತಾರೆ ಅಂತ ಹೇಳ್ಬೋದು. ನೋಡಿ, ಬೆರಳುಗಳು ಯಾವಾಗ ಒಂದು ಶನಿ ಪರ್ವತದ ಕಡೆ ವಾಲಿರುತ್ತೆ ಅವ್ರಿಗೆ ಶನಿ ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ ಹೇಳ್ಬೋದು. ಸೊ ಶನಿ ಸ್ಟ್ರಾಂಗ್ ಆಗಿದ್ದಾಗ ವ್ಯಕ್ತಿ ಅಂದರೆ ಅಷ್ಟು ಕಷ್ಟಪಟ್ಟು ಕೆಲಸವನ್ನು ಮಾಡುವಂತಹ ಒಂದು ಮನೋಭಾವವನ್ನು ಇವರು ಹೊಂದಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ಇವರಿಗೆ ಶನಿ ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಯಾರಿಗೆ ಶನಿ ಬಹಳ ಸ್ಟ್ರಾಂಗ್ ಇರುತ್ತೆ ಅವರು ಅವರ ಲೈಫಲ್ಲಿ ಬಹಳಷ್ಟು ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಶನಿಗೆ ಸಂಬಂಧಪಟ್ಟಂಥ ಒಂದು ಯಾವುದು ನೀಲವನ್ನು ಧರಿಸೋದ್ರ ಮೂಲಕ ಇವರ ಲೈಫಲ್ಲಿ ಕಷ್ಟ ನಷ್ಟಗಳಿದ್ದರೆ ಅದರಿಂದ ಹೊರಕ್ಕೆ ಬರ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಬೆರಳುಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಇದ್ದಾಗ ಇವ್ರಿಗೆ ಹಣವನ್ನು ಮ್ಯಾನೇಜ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಹಣವನ್ನು ಅಲ್ಲಿ ಇಲ್ಲಿ ಹಾಕಿ ಸ್ವಲ್ಪ ದುಂದು ವೆಚ್ಚ ಮಾಡುವಂಥ ಸಾಧ್ಯತೆಗಳು ಸಹ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಸ್ಪೆಷಲ್ ಲೈನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ದೆ. ನೋಡಿ, ಯಾರಿಗೆ ಹಾರ್ಟ್ ಲೈನು ಮತ್ತು ಹೆಡ್ ಲೈನು ಎರಡೂ ಇಲ್ಲದೆ ಒಂದೇ ಲೈನು ಈ ಥರ ಇರುತ್ತೆ, ಅವರು ಬಹಳಷ್ಟು ಒಂದು ಲಕ್ಕಿ ಆಗಿರ್ತಾರೆ. ಬಹಳಷ್ಟು ಲಕ್ಕಿ ಅನ್ನೋದಕ್ಕಿಂತ ಬಹಳಷ್ಟು ಒಂದು ಏಕಾಗ್ರ ಚಿತ್ತರಾಗಿರ್ತಾರೆ. ಅಂದರೆ ಒಂದು ಸ್ಟ್ರಾಂಗ್ ಮೆಂಟಾಲಿಟಿ ಇರುತ್ತೆ ಅವ್ರಿಗೆ ಅಂತ ಹೇಳ್ಬೋದು. ಒಂದು ಸರಿ ಅವ್ರು ಏನನ್ನ ಡಿಸೈಡ್ ಮಾಡಿದರು ಅಂದರೆ ಅವ್ರು ಯಾವುದನ್ನು ಬೇಕಾದರೂ ಸಾಧಿಸುವಷ್ಟು ಸಾಮರ್ಥ್ಯ ಅವ್ರಿಗೆ ಇರುತ್ತೆ. ಈ ಥರ ಹೆಡ್ಲೈನು ಮತ್ತು ಹಾರ್ಟ್ ಲೈನ್ ಎರಡೂ ಒಂದೇ ಲೈನ್ ಈ ಥರ ಇರುತ್ತೆ. ಅಂಥವ್ರು ಬಹಳ ಲೈಫಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂದರೆ ಎಷ್ಟಾದರೂ ಕಷ್ಟ ಆಗಲಿ ಅದನ್ನು ಸಾಧನೆ ಮಾಡೇ ತೀರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ಈ ಥರ ಲೈನ್ ಇರೋರಿಗೆ ಪಾಸಿಟಿವ್ ಏನಪ್ಪ ಅಂದರೆ ಎಂಥ ಸಮಸ್ಯೆ ಆದರೂ ಬಿಡಲಿ, ಜೀವನ ಯಶಸ್ವಿ ಆಗ್ತಾರೆ. ಹಾಗೆಯೇ ಯಾವುದಾದ್ರೂ ನೆಗೆಟಿವ್ ಇಂಪ್ಯಾಕ್ಟ್ ಅಂದರೆ ಯಾವುದಾದ್ರೂ ಒಂದು ಕೆಟ್ಟ ಒಂದು ಚಟಗಳಲ್ಲಿ ಅಥವಾ ಕೆಟ್ಟ ಒಂದು ವಿಚಾರಗಳಲ್ಲಿ ಇವರೇನಾದರೂ ಮುಂದುವರೆದ್ರು ಅಂದರೆ ಇವರು ಅದರಲ್ಲಿ ತುಂಬ ಡೀಪಾಗಿ ಹೋಗುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಹಾಗಾಗಿ ಇವರು ಆದಷ್ಟು ಜೀವನದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡೋದು, ಪಾಸಿಟಿವ್ ಒಳ್ಳೆಯ ಸಾಧನೆ ಮಾಡೋದ್ರ ಬಗ್ಗೆ ಗಮನ ಕೊಟ್ಟರೆ ಇವರನ್ನು ಮೀರಿಸೋರು ಪ್ರಪಂಚದಲ್ಲಿ ಯಾರೂ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ thank you very much friends. Have a nice day.